ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಶುಕ್ರವಾರದ ಎಪಿಸೋಡಿನ ಪ್ರೋಮೋಗಳು ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದರೆ ಒಂದು ಪ್ರೋಮೋದ ಬಗ್ಗೆ ನಾನು ಮಾತನಾಡಲೇಬೇಕು. ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಪ್ರೋಮೋ ಬಂದುಬಿಟ್ಟು ಏನು, ಹಳೆ ಕಂಟೆಸ್ಟೆಂಟ್ಗಳು ಅಂದರೆ ಬಿಗ್ ಬಾಸ್ 11ನ ಕಂಟೆಸ್ಟೆಂಟ್ಗಳು ಬಂದಿದ್ರಲ್ವ, ತ್ರಿವಿಕ್ರಮ್, ಮೋಕ್ಷಿತಾ ಮತ್ತು ಚೈತ್ರ ಕುಂದಾಪುರ್, ಉಗ್ರಂ ಮಂಜು ಮತ್ತು ನಮ್ಮ ರಜತ್ ಅವರು. ಅವರಿಗೆ ಬಿಗ್ ಬಾಸು ಏನೇನೆಲ್ಲ ತಂದು ಕೊಟ್ಟಿದೆ, ಬಿಗ್ ಬಾಸಿಂದ ಅವರಿಗೆ ಸಿಕ್ಕಂಥದ್ದು ಏನು ಅಂದರೆ ಬಿಗ್ ಬಾಸು ಅವರಿಗೆ ಲೈಫ್ ಕೊಟ್ಟಿದೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಅದು ಎಕ್ಸ್ಪೆಷಲಿ ಚೈತ್ರ ಕುಂದಾಪುರ ಅವ್ರಿಗಂತೂ ಒಂಥರ ಮರುಜನ್ಮ ಸಿಕ್ತಂಗಾಯಿತು ಬಿಗ್ ಬಾಸಿಂದ, ನನ್ನ ಲೈಫೇ ಚೇಂಜ್ ಆಯಿತು ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ನಮ್ಮ ಮೋಕ್ಷಿತ್ ಅವರು ಬಿಗ್ ಬಾಸಿಂದ ನನಗೇನೇನೆಲ್ಲ ಆಯಿತಾ, ಕೆಲವೊಂದು ವಿಷಯಗಳು ನಡೆದಿತ್ತು ನನ್ನ ಜೀವನದಲ್ಲಿ, ಅದೆಲ್ಲವನ್ನು ಮರೆತು ತಲೆ ಎತ್ತಿ ಬಾಳೋ ರೀತಿ, ಅಂದರೆ ತಲೆ ಎತ್ತಿ ನಡೆಯೋ ರೀತಿ ಮಾಡಿದೆ ಬಿಗ್ ಬಾಸು. ಅಷ್ಟು ಪ್ರೀತಿ ಸಿಕ್ಕಿದೆ ನನಗೆ. ಸೋಷಿಯಲ್ ಮೀಡಿಯಾದಲ್ಲಿ ನನಗೋಸ್ಕರವಾಗಿ ಎಷ್ಟೆಲ್ಲ ಆಯ್ತಾ ಹೊಡೆದಾಡಿ ಆಯಿತಾ ನಮಗೆ ಆಯಿತಾ ಸಪೋರ್ಟ್ ಮಾಡಿ ನನ್ನನ್ನು ಈ ಹಂತಕ್ಕೆ ತಂದಿದ್ದಾರೆ, ನನಗೆ ಅಷ್ಟು ಪ್ರೀತಿ ತೋರಿಸಿದ್ದಾರೆ. ನಿಜವಾಗ್ಲೂ ಬಿಗ್ ಬಾಸು ನನ್ನನ್ನು ತಲೆ ಎತ್ತಿ ನಡೆಯಂಗೆ ಮಾಡಿದೆ ಅಂತ ಮೋಕ್ಷಿತ ಹೇಳ್ತಾರೆ. ಓಕೆ, ನಾನು ಒಪ್ಕೊಂತೀನಿ, ಯಾಕೆಂದರೆ ಮೋಕ್ಷಿತಗೋಸ್ಕರವಾಗಿ ನಾವು ಕೂಡ ಫೈಟ್ ಮಾಡಿದ್ದೀವಿ. She is very very honest ಹುಡುಗಿ ಮೋಕ್ಷಿತ. ಅದಲ್ಲದೆ ಯಾರ ಮನಸ್ಸನ್ನು ನೋಯಿಸಬಾರ್ದು ಅಂತ ಅನ್ಕೋಣ ಅಂತ ಹುಡುಗಿ ಮೋಕ್ಷಿತ. ಹಾಗಾಗಿನೇ ಮೋಕ್ಷಿತದ ಮೇಲೆ ನಂಗೆ ತುಂಬ ಪ್ರೀತಿ. ಏಕೆ ಅಂತಂದರೆ ಅದಿದೆಯಲ್ಲ ಆ ಸಂಸ್ಕಾರ, ಮೋಕ್ಷಿತ ನಡ್ಕೊಳುವ ರೀತಿ, ಅದು ನನಗೆ ತುಂಬ ಇಷ್ಟ. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವರು ಅಂದರೆ ನನಗೆ ಬಿಗ್ ಬಾಸಿಗೆ ಬಂದಿದ್ದು ಎಲ್ಲ ನನ್ನ ಕರ್ಮಗಳನ್ನ ನಾನು ಕಳೆದಿದ್ದೀನಿ, ಬಿಗ್ ಬಾಸಿಗೆ ಬಂದಾದಮೇಲೆ ನಾನಿವಾಗ ಸೂಪರಾಗಿದ್ದೀನಿ ಅನ್ನೋದನ್ನು ನಮ್ಮ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಅಫ್ಕೋರ್ಸ್ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಫೈನಾನ್ಷಿಯಲ್ ಇಶ್ಯೂನ ಫೇಸ್ ಮಾಡ್ತಾಯಿದ್ರು, ಒಳ್ಳೆ ಪ್ರಾಜೆಕ್ಟ್ ಬರ್ತಾ ಇರಲಿಲ್ಲ. ಆದರೆ ಅವರಿಗೆ ಬಿಗ್ ಬಾಸು ನಿಜವಾಗ್ಲೂ ಒಂದು ಒಳ್ಳೆ ಫೇಮು, ಈಗ ಒಂದು ಒಳ್ಳೆ ಸೀರಿಯಲಲ್ಲಿ ಹೀರೋ ಆಗಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಒಂಥರ ಈ ಬಿಗ್ ಬಾಸ್ ಒಂಥರ ಒಳ್ಳೆ ಜೀವನವನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ರಜತನ್ನ ಬಿಗ್ ಬಾಸು ನಿಜವಾಗ್ಲೂ ಅವನಿಗೆ ಎಷ್ಟು ಫೇಮ್ ಕೊಟ್ಟಿದೆ ರಜತ್ಗೆ ಅಂದರೆ ನೆಕ್ಸ್ಟ್ ಲೆವೆಲ್ ಫೇಮ್ ಕೊಟ್ಟಿದೆ. ಅದೇ ರೀತಿ ಚೈತ್ರ ಕುಂದಾಪುರ ಅವ್ರಿಗೂ ಅವ್ರು ನಿಮಗೆಲ್ಲರಿಗೂ ಗೊತ್ತು, ಏನೋ 5 ಕೋಟಿ ಕೇಸ್ ಅಂತೆ ಅದು ಇದು ಅಂತ ತುಂಬಾ ಸಫರ್ ಪಡ್ತಾಯಿದ್ರು ಚೈತ್ರ ಕುಂದಾಪುರ ಅವರು. ಬಟ್ ಅದೆಲ್ಲವೂ ಸಾಲ್ವ್ ಆಗಿ ಒಂದು ಮದುವೆ ಆಗಿ ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಉಗ್ರಂ ಮಂಜು ಇದ್ದವರು ಮ್ಯಾಕ್ಸ್ ಮಂಜು ಆದರು ಈಗ ಒಳ್ಳೊಳ್ಳೆ ಮೂವೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಉಗ್ರಂ ಮಂಜು ಅವರಿಗೆ ಕಂಕಣ ಬಗ್ಗೆ ಕೂಡ ಬಂದಿದೆ, ಎಂಗೇಜ್ಮೆಂಟ್ ಆಯಿತು ಈಗ ಸದ್ಯದಲ್ಲಿ, ಈಗ ಮದುವೆ ಕೂಡ ಆಗ್ತಾ ಇದೆ. ಅಂದರೆ ಬಿಗ್ ಬಾಸು ಅವರ ಲೈಫ್ಗಳನ್ನೇ ಚೇಂಜ್ ಮಾಡಿದೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರು. ತುಂಬ ಜನ ಹೇಳ್ತಾ ಇರೋ ಪ್ರಕಾರವಾಗಿ ಚೈತ್ರ ಕುಂದಾಪುರ್ ಮತ್ತು ರಜತ್ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಅಂತ ಹೇಳ್ತಾ ಇದ್ದಾರೆ. ಇದು ಕನ್ಫರ್ಮ್ ಅಂತಲೂ ಕೂಡ ಹೇಳ್ತಿದ್ದಾರೆ. ನನಗೂ ಹಾಗೆ ಅನ್ನಿಸ್ತಾ ಇದೆ, ಚೈತ್ರ ಕುಂದಾಪುರ್ ಮತ್ತು ರಜತ್ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದಾರೆ ಅಂತ ಕೆಲವು ಬಲ್ಲ ಮೂಲಗಳು ಹೇಳ್ತಾ ಇದ್ದಾವೆ. ಇವತ್ತು ಶುಕ್ರವಾರ, ಇವತ್ತಿನ ಎಪಿಸೋಡಲ್ಲಿ ನಮ್ಮ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ಮೋಕ್ಷಿತ್ ಅವರ ಬೀಳ್ಕೊಡುಗೆ ನಡೆಯುತ್ತೆ. ಅವ್ರು ಹೋಗ್ತಾರೆ ಇವತ್ತು ಮನೆಯಿಂದ. ನನಗೂ ಬೇಜಾರಾಗುತ್ತೆ. ತುಂಬ ಚೆನ್ನಾಗಿ ಒಂದು ವಾರ ಆಯಿತಾ ಅವ್ರನ್ನ ನೋಡಿ ಖುಷಿಪಟ್ಟು ಅದಾದ ನಂತರ ಒಂದು ಥರ್ಡ್ ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಅದ್ರ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಧ್ರುವಂತ್, ಆಯಿತಾ? ಧ್ರುವಂತುಗೆ ಇವತ್ತು ನೀವು ಎಪಿಸೋಡಲ್ಲಿ ನೋಡಿದರೆ ನಿಜವಾಗ್ಲೂ ಧ್ರುವಂತ್ ಒಂಥರ ಹೆಂಗೆ ಮಾತಾಡ್ತಾರೆ ಅಂದರೆ, ಯಪ್ಪ ಅವ್ರೇನು ಹೆಂಗ್ಸ ಗಂಡ್ಸ ಅನ್ಸ್ಬಿಡುತ್ತೆ. ಒಂಥರ ಒಂಥರ ಬೇರೆ ಥರನೇ ಮಾತಾಡ್ತಾರೆ. ಈ ಅದು ಹೆಂಗೆ, ಅದು ಹೆಂಗೆ ಸಾಧ್ಯ, ಅದು ಹೆಂಗೆ, ಅಪ್ಪ ನಂಗಂತದ್ದು ನೋಡಿದರೆ ಒಂಥರ ಆಗುತ್ತೆ. ಧ್ರುವಂತವರು ತಿಕ್ಕ ಮುಚ್ಕೊಂಡು ಹೋಗು ಅನ್ನೋದನ್ನು ಏನೋ ಒಂದು ಕೋಡ್ ವರ್ಡಲ್ಲಿ ಹೇಳಿರ್ತಾರೆ. ಅದನ್ನು ಫೈಂಡ್ ಔಟ್ ಮಾಡಿದಂತಹ ನಮ್ಮ ಸೂರಜ್ ಅವರು ಅದನ್ನು ಕಂಡುಹಿಡಿತಾರೆ. ಹಂಗಂದ್ರೆ ಏನು, ನೀನು ಹೇಳ್ದಲ್ಲ ಹಂಗಂದ್ರೆ ಏನು, ಮಾತಿನ ಮೇಲೆ ನಿಗಾ ಇರಲಿ, ನೀವು ವರ್ಡ್ಸು, ನೀವು ಮಾತಾಡೋ ವರ್ಡ್ಸ್ ಮೇಲೆ ನಿಗಾ ಇರಲಿ ಆಯಿತಾ ಅಂಥೇಳಿ ಸೂರಜ್ ಅವರು ಕರೆಕ್ಟಾಗಿ ಕ್ವಶನ್ ಕೇಳ್ತಾರೆ. ಸೂರಜ್ಜು ಏನು ಗೊತ್ತಾ, ಬೇಕು ಬೇಕು ಅಂತಲೇ ಯಾವತ್ತೂ ಕಂಟೆಂಟ್ ಕೊಡಬೇಕು ಅಂತ ಅಂದ್ಕೊಳಲ್ಲ. ಯಾಕೆ ನಾನು ಈ ವೀಕೆಲ್ಲ ನಾನು ಸೂರಜ್ ಅವ್ರದ್ದು ಗೇಮ್ ನೋಡಿದ್ದೀನಿ. ತುಂಬ ಚೆನ್ನಾಗಿ ಪಾಪ ಸಪೋರ್ಟ್ ಮಾಡಿದ್ರು. ಕುಕ್ ಮಾಡೋ ವಿಷಯ ಇರ್ಬೋದು, ಒಂದು ಎಲ್ಲ ವಿಷಯದಲ್ಲೂ ಈ ವೀಕ್ ತುಂಬ ಚೆನ್ನಾಗಿ ಸೂರಜ್ ಅವ್ರು ನಡ್ಕೊಂಡ್ರು. ಧ್ರುವಂತಿಗೆ ಮಾತ್ರ ಇವತ್ತಿನ ಎಪಿಸೋಡ್ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ, ನಮ್ಮ ಯಾರು ಧನುಷ್ ಗೌಡ ಮತ್ತು ಸೂರಜು ಒಂದು ಲೆಕ್ಕಕ್ಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವು ಅಂದರೆ ನೀನು ದೊಡ್ಡಿದ ನೀನು ಅನ್ನೋದನ್ನು ತುಂಬ ಚೆನ್ನಾಗಿ ಆಯಿತಾ ಹುಚ್ಚು ಬಿಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಧ್ರುವಂತುಗೆ ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ ನಮ್ಮ ಧನುಷ್ ಗೌಡನು ಮತ್ತು ಸೂರಜು ಅಂತಲೇ ಹೇಳ್ಬೋದು. ಅದಲ್ಲದೆ ನಮ್ಮ ಅಶ್ವಿನಿ ಗೌಡ ಕರೆಕ್ಟಾಗಿ ಹೇಳ್ತಾರೆ. ಅಂದರೆ ಇವರು ಜಗಳನ್ನೆಲ್ಲ ಈಗ ಸ್ಟಾರ್ಟ್ ಮಾಡಿದ್ದಾರೆ, ನಾನು 8 ವಾರಕ್ಕಿಂತ ಇದನ್ನೇ ಮಾಡ್ಕೊಂಬಂದಿರೋದು ಅನ್ನೋದನ್ನು ಹೇಳಿ ಅಡುಗೆ ಮನೇಲಿ ನಗ್ತಾ ಇರ್ತಾರೆ. ಅದೇ ನಾನು ಹೇಳುವ, ಅಶ್ವಿನಿ ಗೌಡ ಏನಿದ್ರು ಫೇಸ್ ಟು ಫೇಸ್, ಅವರು ಒಳಗೊಂದು ಹೊರಗೊಂದು ಇಲ್ಲ. ಅದಾದಮೇಲೆ ಗಿಲ್ಲಿ ನಟ ನಿಜವಾಗ್ಲೂ ಈ ವೀಕಲ್ಲಿ ತುಂಬ ಅವಮಾನ ಪಟ್ಟ, ಆದರೂ ಕೂಡ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ದ. ಈ ವೀಕಲ್ಲಿ ಕಳಪೆನ ಗಿಲ್ಲಿ ನಟ ಕೊಡ್ದಂಗಿದ್ರೆ ಸಾಕು ಅಂತ. ಯಾಕೆಂದರೆ ಈ ಸೂಪರ್ ಆಯಿತಾ, ಎಲ್ಲ ಅವಮಾನಗಳನ್ನು ನಿಜವಾಗ್ಲೂ ನನಗೆ ಅನಿಸೋ ಪ್ರಕಾರವಾಗಿ ಇವತ್ತು ಯಾರಿಗೆ ಉತ್ತಮ ಕೊಡ್ತಾರೆ, ಯಾರಿಗೆ ಕಳಪೆ ಕೊಡ್ತಾರೆ, ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನಿಜವಾಗ್ಲೂ ಆಯಿತಾ ಗಿಲ್ಲಿ ನಟ ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾನೆ. ಅಂದರೆ ತುಂಬ ಅವಮಾನ ಪಟ್ಟಿದ್ದು ಕೂಡ ಗಿಲ್ಲಿ ನಟ. ಹಾಗಾಗಿ ನೋಡಬೇಕು ಯಾರು ಈ ಸರಿ ಕಳಪೆ ಅಂತ. ಅದಲ್ಲದೆ ಆಯಿತಾ ಏನು ಧನುಷ್ ಗೌಡ ಮತ್ತು ಯಾರು ಧ್ರುವಂತು ಜಗಳ ಮಾಡೋತ್ತಿಗೆ ಮಧ್ಯ ಸ್ಪಂದನ ಸೋಮಣ್ಣ ಬಂದು ಮಾತಾಡ್ತಾರೆ. ಏನು ಅಂತ ನನಗೆ ಒಂದು ವಿಷಯ ಅರ್ಥ ಆಗ್ತಾಯಿಲ್ಲ. ಸ್ಪಂದನ ಸೋಮಣ್ಣ ಧ್ರುವಂತ ಹತ್ರ ಚೆನ್ನಾಗೇ ಇದ್ದಾರೆ, ಬಟ್ಟು ಇವತ್ತು ಯಾಕೋ ಉಲ್ಟಾ ಹೊಡಿತಾ ಇದ್ದಾರೆ. ನಂಗೆ ಗೊತ್ತಿಲ್ಲ. ನನಗೆ ಧ್ರುವಂತು ನಿಜವಾಗ್ಲೂ ಒಬ್ರ ಹತ್ರ ಚೆನ್ನಾಗಿರ್ತಾರೆ, ಸಡನ್ನಾಗಿ ಅವ್ರ ಮೇಲೆ ಮತ್ತೆ ಬೇರೆ ಅಪವಾದನೆ ಹೊರಿಸ್ತಾರಲ್ಲ, ಅದು ಹೆಂಗೆ? ರಕ್ಷಿತನ ಹತ್ರ ಚೆನ್ನಾಗಿದ್ರು ಧ್ರುವಂತು, ಆಟೋಮೆಟಿಕ್ಕಾಗಿ ರಕ್ಷಿತನ ಫೇಕು ಹಾಗೆ ಹೇಗೆ ಅಂತೇಳಿ ಅಪಾದನೆ ಹೊರಿಸಿದ್ರು. ಅಶ್ವಿನಿ ಗೌಡ ಮತ್ತು ಜಾನ್ವಿ ಹತ್ರ ಚೆನ್ನಾಗಿದ್ರು, ಅವ್ರನ್ನ ಈ ವೀಕಲ್ಲಿ ಬಟ್ಟೆನ ಒಗೆದು ಒಗೆದು ಅವ್ರು ಹಾಗೆ ಅವ್ರು ಹೀಗೆ ಫೇಕು ಡಮ್ಮಿ ಅಂತೇಳಿ ಇಲ್ದಿದ್ದನ್ನೇ ಆಪಾದನೆ ಹೊರಿಸಿದ್ರು. ಸ್ಪಂದನ ಸೋಮಣ್ಣನ ಹತ್ರ ಚೆನ್ನಾಗಿದ್ರು. ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ ಸ್ಪಂದನ ಸೋಮಣ್ಣನ ಹತ್ರನೂ ಜಗಳ ಆಡ್ತಿದ್ದಾರೆ ಧ್ರುವಂತವರು. ನನಗೆ ಒಂದು ಅರ್ಥ ಆಗದಿರೋ ವಿಷಯ ಏನು ಗೊತ್ತಾ, ಧ್ರುವಂತಲ್ಲಿ Is A ನಕಲಿ man, is a fake person. ಹೇಗೆ ಅಂದರೆ ಧ್ರುವಂತು ಒಂದು ಪ್ರೋಮೋ ಕಂಟೆಂಟಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರವಾಗಿ ನಾನು ಗುಡ್ಡೋ ಬ್ಯಾಡೋ ನನಗೆ ಸ್ಕ್ರೀನ್ ಪ್ರೆಸೆಂಟ್ ಸಿಗಬೇಕು, ಸ್ಕ್ರೀನ್ ಸ್ಪೇಸ್ ಸಿಗಬೇಕು ಅನ್ನೋದಕ್ಕೋಸ್ಕರವಾಗಿ ಯಾರ ಬಗ್ಗೆ ಏನು ಬೇಕಾದರೂ ಮಾತಾಡ್ತಾರೆ ಧ್ರುವಂತು. ಅದು ಸುದೀಪ್ ಸರ್ ಅವರಿಗೂ ಗೊತ್ತು. ಸುದೀಪ್ ಸರ್ ಅವರೇ ತುಂಬ ಸರಿ ಅದನ್ನು ಹೇಳಿದ್ದಾರೆ, ಆಯಿತಾ. ಧ್ರುವಂತ್ ಆಯಿತಾ, ನೀವೇನು ಅನ್ನೋದು ನಮ್ಗೆ ಗೊತ್ತು ಅನ್ನೋದನ್ನು ಹೇಳಿದ್ದಾರೆ. ಹಾಗಾಗಿ ನೋಡೋಣ. ನನಗೆ ಎಪಿಸೋಡಲ್ಲೂ ಕೂಡ ನನಗೆ ಅದೇ ಇದೊಂದು ಪಾರ್ಟ್ ನನಗೆ ಏನು ಈ ಧ್ರುವಂತ್ ಜಗಳ ಆಡ್ತಿರೋದೇನಿದೆಯಲ್ಲ, ಈ ಪಾರ್ಟ್ ನೋಡಿದಾಗ ನನಗೆ ಒಂದು ಅನ್ನಿಸ್ತಾ ಇರೋದು, ಈ ವೀಕು ಧ್ರುವಂತ್ ಎಲಿಮಿನೇಟ್ ಆದರೆ ತುಂಬ ಒಳ್ಳೆಯದು ಅಂತ. ಈ ವೀಕ್ ಧ್ರುವಂತ್ ಎಲಿಮಿನೇಟ್ ಆಗಿ, ಏಕೆಂದರೆ ಈ ವೀಕು ಒಬ್ಬರು ಹೋಗಲೇಬೇಕು, ಆಯಿತಾ, ಎಲಿಮಿನೇಟ್ ಆಗಿ ಹೋಗಲೇಬೇಕು. ಏಕೆಂದರೆ ನಿಮಗೆ ಗೊತ್ತು, ಮಲ್ಲಮ್ಮ ಹೋಗಿದ್ದು ಗೊತ್ತು, ಅದೇ ರೀತಿ ರಿಷಾ ಗೌಡ ಹೋಗಿದ್ದು ಗೊತ್ತು, ಆಯಿತಾ. ಈ ವೀಕು ಯಾರಾದರೂ ಒಬ್ಬ ಹುಡುಗ ಹೋಗಲೇಬೇಕು, ಆಯಿತಾ. ಬರೀ ಹುಡುಗಿರೇ ಹೋಗಿರೋದ್ರಿಂದ ಒಬ್ಬ ಹುಡುಗ ಹೋಗಲೇಬೇಕು. ಯಾಕೆಂದರೆ ಕಾಕ್ರೋಚ್ ಸುಧಿ ಹೋದ್ಮೇಲೆ ರಿಷಾ ಗೌಡ ಹೋಗಿದ್ದಾರೆ. ಈಗ ರಿಷಾ ಗೌಡ ಹೋದ್ಮೇಲೆ ನನಗೆ ಧ್ರುವಂತ್ ಹೋಗ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಈ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಒಟ್ಟಾರೆಯಾಗಿ ಈ ಶುಕ್ರವಾರದ ಈ ಪ್ರೋಮೋಗಳನ್ನೆಲ್ಲ ನೋಡಿದಾಗ ಎಪಿಸೋಡು ಖಂಡಿತವಾಗ್ಲೂ ಆಯಿತಾ ಚೆನ್ನಾಗಿರುತ್ತೆ. ಆಮೇಲೆ ಹಳೆ ಕಂಟೆಸ್ಟೆಂಟ್ಗಳು ಬಿಗ್ ಬಾಸಿಂದ ಹೊರಗಡೆ ಹೋಗ್ತಾರೆ, ಇದೆಲ್ಲವೂ ಸೂಪರಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.